ಚಾಣಕ್ಯರು ತಮ್ಮ ನೀತಿಶಾಸ್ತ್ರದ ಮೂಲಕ ಲೋಕಕ್ಕೆ ಮಾರ್ಗದರ್ಶನ ನೀಡಿದ ಮಹಾನ್ ಚಿಂತಕರು. ಅವರ ನುಡಿಗಳು ಇಂದಿಗೂ ಪ್ರಸ್ತುತ. ಕೇವಲ ರಾಜಕೀಯ ಮತ್ತು ಆಡಳಿತದ ಬಗ್ಗೆ ಮಾತ್ರವಲ್ಲ, ಜೀವನದ ಎಲ್ಲಾ ಕ್ಷೇತ್ರಗಳಿಗೂ ಅನ್ವಯಿಸುವಂತಿವೆ. ಸಮಾಜದ ಸುಧಾರಣೆಯಿಂದ ಹಿಡಿದು ಕುಟುಂಬದ ವ್ಯವಸ್ಥೆಯ ಸ್ಥಿರತೆ ಹೇಗಿರಬೇಕು ಎಂಬುದರ ಬಗ್ಗೆ ಅವರು ಅಮೂಲ್ಯ ಉಪದೇಶಗಳನ್ನು ನೀಡಿದ್ದಾರೆ. ಮನೆಯ ಯಜಮಾನನಾಗಿರುವ ವ್ಯಕ್ತಿಯು ತಿಳುವಳಿಕೆಯೂ ಬುದ್ಧಿವಂತನೂ ಆಗಿರಬೇಕಾದದ್ದು ಅತಿ ಮುಖ್ಯ. ಆದರೆ ಅವನಲ್ಲಿಯೇ ಕೆಲವು ಕೆಟ್ಟ ಅಭ್ಯಾಸಗಳು ಕಂಡುಬಂದರೆ ಅವನು ತನ್ನ ಹೊಣೆಗಾರಿಕೆಗಳನ್ನು ಸರಿಯಾಗಿ ನಿರ್ವಹಿಸಲು ಸಾಧ್ಯವಿಲ್ಲ ಎಂದು ಆಚಾರ್ಯ ಚಾಣಕ್ಯರು ಎಚ್ಚರಿಸುತ್ತಾರೆ. ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಉತ್ತಮನಾಗಿ ಬಾಳಬೇಕೆಂದರೆ ಮೊದಲು ಅವನ ಕುಟುಂಬವು ಸರಿಯಾಗಿರಬೇಕು. ಕುಟುಂಬವನ್ನು ಸರಿಯಾಗಿ ಮುನ್ನಡೆಸಿಕೊಂಡು ಹೋಗುವ ಉತ್ತಮ ಯಜಮಾನನಿರಬೇಕು. ಆಗ ಆ ಕುಟುಂಬದ ಇತರರು ಸಹ ಸಮಾಜದಲ್ಲಿ ಉತ್ತಮರಾಗಿ ಬಾಳಬಹುದು. ಆದರೆ ಕುಟುಂಬದ ಯಜಮಾನನಿಗೆ ಕೆಲವು ಅಭ್ಯಾಸಗಳಿದ್ದರೆ ಅದನ್ನು ಖಂಡಿತ ತ್ಯಜಿಸಬೇಕು. ಇಲ್ಲದಿದ್ದರೆ ಆ ಕುಟುಂಬ ಪ್ರಗತಿಯನ್ನು ಕಾಣುವುದಿಲ್ಲ ಎಂದು ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ. ಹಾಗಾದರೆ ಮನೆಯ ಯಜಮಾನ ಬಿಡಬೇಕಾದ ಅಭ್ಯಾಸಗಳು ಯಾವುವು ಎಂದು ನೋಡೋಣ. ಒಂದು, ಆಲಸ್ಯ ಮತ್ತು ನಿರ್ಲಕ್ಷ್ಯ ಹೊಂದಿರಬಾರದು. ಮನೆಯ ಮುಖ್ಯಸ್ಥನಾಗಿರುವವನು ಸದಾ ಸಕ್ರಿಯ ವ್ಯಕ್ತಿಯಾಗಿರಬೇಕು. ಮನೆಗೆ ಮತ್ತು ಕುಟುಂಬಕ್ಕೆ ಸಂಬಂಧಿಸಿದ ಎಲ್ಲಾ ಕೆಲಸಗಳನ್ನು ಅವನು ನೋಡಿಕೊಳ್ಳಬೇಕು. ಅದೇ ಅವನು ಆಲಸ್ಯಕ್ಕೆ ಶರಣಾದರೆ ಅದು ಸಂಪತ್ತಿನ ನಾಶಕ್ಕೂ ಮತ್ತು ಕುಟುಂಬದ ಕುಸಿತಕ್ಕೂ ಕಾರಣವಾಗಬಹುದು. ಶ್ರಮ, ಶಿಸ್ತು ಮತ್ತು ಪ್ರಾಮಾಣಿಕತೆ ಇಲ್ಲದ ಯಜಮಾನನ ನೇತೃತ್ವದಲ್ಲಿ ಒಂದು ಕುಟುಂಬ ಏಳಿಗೆಯನ್ನು ಕಾಣಲು ಸಾಧ್ಯವಿಲ್ಲ. ಎರಡು, ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಅನವಶ್ಯಕವಾಗಿ ಖರ್ಚು ಮಾಡಬಾರದು. ಒಂದು ಮನೆಯ ಯಜಮಾನನು ಆ ಮನೆಯ ಆಧಾರ ಸ್ತಂಭ. ಮನೆ ಸರಿಯಾಗಿ ನಡೆಯಬೇಕಾದರೆ ಅವನು ಜವಾಬ್ದಾರಿಯುತವಾಗಿರಬೇಕು. ಆದರೆ ಅವನಿಗೆ ಅನಗತ್ಯ ಖರ್ಚು ಮಾಡುವ ಅಭ್ಯಾಸವಿದ್ದರೆ ಆ ಕುಟುಂಬದ ಆರ್ಥಿಕ ಸ್ಥಿತಿ ಎಂದಿಗೂ ಸುಧಾರಿಸದು ಎಂದು ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ. ಮಕ್ಕಳು ಯಾವಾಗಲೂ ಹಿರಿಯರನ್ನು ನೋಡಿ ಕಲಿಯುತ್ತಾರೆ. ಯಜಮಾನನ ಖರ್ಚು ಮಾಡುವ ಕ್ರಮ ಅವರಿಗೂ ಅನಾವಶ್ಯಕ ಖರ್ಚಿನ ಅಭ್ಯಾಸವನ್ನು ಮೂಡಿಸಬಹುದು. ಇದು ಕುಟುಂಬದ ಸಂಪತ್ತನ್ನು ನಿಧಾನವಾಗಿ ಹಾಳು ಮಾಡುತ್ತದೆ. ಆದ್ದರಿಂದ ಜಾಣ್ಮೆಯಿಂದ ಹಣವನ್ನು ಬಳಸಿ ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳಬೇಕು. ಮೂರು, ಕೋಪ ಮತ್ತು ಅಹಂಕಾರದಿಂದ ವರ್ತಿಸಬಾರದು. ಮನೆಯ ಯಜಮಾನನು ಮನೆಯಲ್ಲಿ ಎಲ್ಲರೊಂದಿಗೂ ಪ್ರೀತಿಯಿಂದ ವರ್ತಿಸಬೇಕು. ತಾನು ಮನೆಯನ್ನು ನೋಡಿಕೊಳ್ಳುವ ಯಜಮಾನನಾದರೂ ಮನೆಯ ಸದಸ್ಯರೊಂದಿಗೆ ಕೋಪ ಮತ್ತು ಅಹಂಕಾರದಿಂದ ವರ್ತಿಸಬಾರದು. ಕೋಪ ಮತ್ತು ಅಹಂಕಾರ ಮನೆಯಲ್ಲಿ ಅಶಾಂತಿಗೆ ಕಾರಣವಾಗಬಹುದು ಎಂದು ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ. ಅದರ ಬದಲಾಗಿ ಶಾಂತಿ, ಬುದ್ಧಿವಂತಿಕೆ ಹಾಗೂ ಸಹನಶೀಲತೆ ಇವರಿಗೆ ಪ್ರತಿಯಾಗಿ ಇರಬೇಕು. ನಾಲ್ಕು, ಯಾವುದೇ ದುಶ್ಚಟ ಮತ್ತು ನಿಷಿದ್ಧ ವ್ಯಸನಗಳಿಗೆ ದಾಸನಾಗಿರಬಾರದು. ಮದ್ಯಪಾನ, ಜುಗಾರಿ ಅಥವಾ ಅನೈತಿಕ ಸಂಬಂಧಗಳು ಒಂದು ಕುಟುಂಬವನ್ನು ಆರ್ಥಿಕವಾಗಿ ಹಾಗೂ ಮಾನಸಿಕವಾಗಿ ಹಾಳು ಮಾಡಬಹುದು. ಇದು ನಂಬಿಕೆಯನ್ನು ನಾಶ ಮಾಡಿ ಕುಟುಂಬದ ಸಂಸ್ಕೃತಿಯನ್ನು ಹಾಳು ಮಾಡುತ್ತದೆ. ಐದು, ಕುಟುಂಬ ಸದಸ್ಯರೊಂದಿಗೆ ಒಳ್ಳೆಯ ಸಂಬಂಧ ಬೆಳೆಸಿಕೊಳ್ಳಬೇಕು.
ಕುಟುಂಬದಲ್ಲಿ ಎಲ್ಲರೊಂದಿಗೆ ಒಳ್ಳೆಯ ಸಂಬಂಧವನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಅಗತ್ಯ. ಭೇದ ಭಾವ ಮಾಡಿದರೆ ಕುಟುಂಬದಲ್ಲಿ ದ್ವೇಷದ ಭಾವನೆ ಮೂಡುತ್ತಾ ಮನೆಯಲ್ಲಿ ಅಶಾಂತಿ ನೆಲೆಸುತ್ತದೆ ಎಂದು ಆಚಾರ್ಯ ಚಾಣಕ್ಯರು ಎಚ್ಚರಿಸುತ್ತಾರೆ. ಕೆಲವು ಮನೆಯಲ್ಲಿ ಯಜಮಾನನು ತನಗಿಂತ ಕಿರಿಯರನ್ನು ಕಡಿಮೆ ಎಂದು ಭಾವಿಸುತ್ತಾನೆ. ಆದರೆ ಇದು ದೊಡ್ಡ ತಪ್ಪು. ಇದು ಕುಟುಂಬದ ಏಳಿಗೆಗೆ ಅಡ್ಡಿಯಾಗಬಹುದು. ಆದ್ದರಿಂದ ಪರಸ್ಪರ ಗೌರವ ಮತ್ತು ಪ್ರೀತಿಯಿಂದ ಕುಟುಂಬ ಸಂಬಂಧವನ್ನು ಬೆಳೆಸಿಕೊಂಡರೆ ಮನೆಯು ಸುಖ ಮತ್ತು ಶಾಂತಿಯ ತಾಣವಾಗುತ್ತದೆ. ಆರು. ಸುಳ್ಳು ಮತ್ತು ವಂಚನೆಗಳಿಂದ ದೂರವಿರಬೇಕು. ಯಜಮಾನನು ಸದಾ ಸತ್ಯದ ಮಾರ್ಗದಲ್ಲಿರಬೇಕು. ಸುಳ್ಳು, ವಂಚನೆ ಮತ್ತು ಮೋಸ ಕುಟುಂಬದ ಸೌಹಾರ್ದತೆಯನ್ನು ಹಾಳು ಮಾಡಬಹುದು. ಸತ್ಯವೇ ಜೀವನದ ಪರಮ ಗುರಿ ಎಂದು ಬದುಕಬೇಕು. ಏಳು. ನಿರ್ಧಾರ ತಾಳ್ಮೆಯಿಂದ ತೆಗೆದುಕೊಳ್ಳದೆ ತ್ವರಿತವಾಗಿ ನಿರ್ಧಾರ ತೆಗೆದುಕೊಳ್ಳುವುದು. ಚಂಚಲ ಮನಸ್ಸು ಮತ್ತು ಆತುರದಲ್ಲಿ ತೀರ್ಮಾನ ಕೈಗೊಳ್ಳುವುದು ಕುಟುಂಬವನ್ನು ದೊಡ್ಡ ಸಂಕಷ್ಟಕ್ಕೆ ದೂಡಬಹುದು. ಯಜಮಾನನು ವಾಸ್ತವದ ಅರಿವು ಮತ್ತು ಧೈರ್ಯದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಎಂಟು. ಭಯ ಮತ್ತು ಆತ್ಮವಿಶ್ವಾಸದ ಕೊರತೆ ಇರಬಾರದು. ಕುಟುಂಬ ಮುಖ್ಯಸ್ಥನು ಯಾವ ಸಂದರ್ಭದಲ್ಲಾದರೂ ಭಯದಿಂದ ನರಳಬಾರದು. ಆತ್ಮವಿಶ್ವಾಸ, ಧೈರ್ಯ ಮತ್ತು ಸ್ಥಿರ ಮನಸ್ಸು ಕುಟುಂಬವನ್ನು ಕಷ್ಟಸಾಧ್ಯ ಪರಿಸ್ಥಿತಿಗಳಿಂದ ತಪ್ಪಿಸಬಹುದು. ಸಂಸಾರದಲ್ಲಿ ಯಶಸ್ವಿಯಾಗಬೇಕಾದರೆ ಈ ದೋಷಗಳನ್ನು ತೊರೆದು ಜಾಣ್ಮೆಯಿಂದ, ಶ್ರದ್ಧೆಯಿಂದ ಮತ್ತು ಜವಾಬ್ದಾರಿಯಿಂದ ಮನೆ ಮತ್ತು ಕುಟುಂಬವನ್ನು ಮುನ್ನಡೆಸಬೇಕು ಎಂದು ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ. ಈ ನೀತಿಯನ್ನು ಅನುಸರಿಸಿದರೆ ನಿಮ್ಮ ಕುಟುಂಬದಲ್ಲಿ ಹಣ, ಸೌಭಾಗ್ಯ ಮತ್ತು ಶಾಂತಿ ಸದಾಕಾಲ ಇರಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.